ನಮಸ್ತೆ ಎಲ್ರಿಗೂ. ಇವತ್ತು ನಾನು ಒಂದು ವಸ್ತುನ ತೋರಿಸ್ತಾ ಇದ್ದೀನಿ. ಇದು ಎಲ್ಲ ಹೆಣ್ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ ಮತ್ತು ತುಂಬ ಅವಶ್ಯಕತೆ ಇರುವಂಥದ್ದು. ನಾನು ಇದನ್ನು ಮೀಶೋದಲ್ಲಿ ತರಿಸಿದೆ ರೀಸೆಂಟಾಗಿ. ಅದೂ ತುಂಬ ಕಡಿಮೆ ಬೆಲೆಗೆ ಸಿಕ್ಕಿದೆ. ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ. ಒಂದು ಬಳೆ ಸ್ಟ್ಯಾಂಡ್ನ ತರಿಸಿದ್ದೆ. ಈ ಥರ ಸಪ್ರೇಟ್ ಪೀಸ್ಗಳನ್ನ ಕೊಟ್ಟಿರ್ತಾರೆ, ಅದನ್ನ ನೀಟಾಗಿ ಜೋಡಿಸ್ಕೊಳ್ಬೇಕು. ಒಂದಾದ್ಮೇಲೆ ಒಂದು ನೀಟಾಗಿ ಗೊತ್ತಾಗುತ್ತೆ ಯಾವ ರೀತಿ ಜೋಡಿಸ್ಕೊಬೇಕಂತ. ತುಂಬ ಗಟ್ಟಿಯಾಗಿದೆ. ಮಧ್ಯದಲ್ಲಿ ಒಂದು ರಾಡ್ ಕೊಟ್ಟಿದ್ದಾರೆ, ಅದು ಕೂಡ ತುಂಬ ಸ್ಟ್ರಾಂಗ್ ಇದೆ. ಎಲ್ಲ ನೀಟಾಗಿ ಫಿಕ್ಸ್ ಮಾಡಿದ್ರೆ 3 ಸ್ಟೆಪ್ ಸ್ಟ್ಯಾಂಡ್ ಇರುತ್ತೆ. ಇದು ತುಂಬಾ ಚೆನ್ನಾಗಿದೆ ಬಳೆ ಎಲ್ಲ ಹಾಕೋದಕ್ಕೆ, ಮತ್ತೆ ಟ್ವಿಸ್ಟ್ ಕೂಡ ಆಗುತ್ತೆ. ನಾನು ತರ್ಸಕ್ ಮುಂಚೆ ನನಗೆ 100 ರೂಪಾಯಿಗೆ ಹೆಂಗ್ ಬರುತ್ತೋ ಏನೋ ಅನ್ಕೊಂಡಿದ್ದೆ. ಬಟ್ 100 ರೂಪಾಯಿಗೆ ಕೊಡುವಂಥದ್ದಲ್ಲ, ಇನ್ನೂ ಜಾಸ್ತಿ ದುಡ್ಡು ಹೇಳಿದ್ರು ತಗೋಬೋದು, ಅಷ್ಟು ಸ್ಟ್ರಾಂಗ್ ಆಗಿದೆ. ಸ್ಟ್ಯಾಂಡ್ ಫುಲ್ಲು ಗಟ್ಟಿಗಿದೆ, ಬೀಳೋದಿಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ. ಮತ್ತೆ ಎಷ್ಟೊಂದು ಬಳೆ ಇಡ್ಸುತ್ತೆ ಗೊತ್ತಾ. ನನಗೆ ಡೈಲಿ ಬಳೆ ಹಾಕೊಂಡು ಹೋಗ್ಬೇಕಲ್ವಾ ವರ್ಕ್ ಹೋಗುವಾಗ, ಆವಾಗ ಬಾಕ್ಸಲ್ಲಿ ಇಟ್ಬಿಟ್ಟು ಒಂದ್ಸಲಿ ಒಡೆದೋಗ್ಬಿಡ್ತು ಬಿದ್ದಿ ಬಳೆ ಎಲ್ಲ. ಸೊ ಇದು ಬೆಟರ್ ಐಡಿಯಾ ಅಂದ್ಬಿಟ್ಟು ತರಿಸಿದೆ. ಸಖತ್ ಯೂಸ್ ಆಗ್ತಾದೆ. ಡೈಲಿ ಹಾಗೆ ತೆಗೆದು ನೀಟಾಗಿ ಹಾಕೊಂಡು ಹೋಗ್ಬೋದು, ರೊಟೇಟ್ ಕೂಡ ಮಾಡ್ಬೋದು ಅದನ್ನ. ನನ್ನ ಮಕ್ಕಳು ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ ಬಳೆ ಜೋಡಿಸೋದಕ್ಕೆ. ನೋಡಿ, ಅವರೆಲ್ಲ ಇಟ್ಕೊಂಡು ಹಾಕ್ತಾ ಇದ್ರು ಅದು ಅಳ್ಳಾಡ್ತಾ ಇಲ್ಲ, ನೀಟಾಗಿ ಕೂತ್ಕೊಂಡಿದೆ. ಅಂದರೆ ಅದು ಹೆವಿ ಮತ್ತು ಸ್ಟ್ರಾಂಗ್ ಆಗಿರೋದ್ರಿಂದ ಚೆನ್ನಾಗಿ ಕೂತ್ಕೊತಾ ಇದೆ. ನನಗೆ ತುಂಬ ಇಷ್ಟ ಆಗಿದ್ದ ವಸ್ತು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಬಾಳಿಕೆ ಕೂಡ ಬರುತ್ತೆ, ಯೂಸ್ಫುಲ್ ಅಂತ ಹೇಳ್ಬೋದು. ಈಗ ಬಳೆ ಎಲ್ಲ ಇಟ್ಕೊಳ್ಳೋದಕ್ಕೆ ಬೀಳೋದಿಲ್ಲ, ಎಡ್ಜಲ್ಲಿ ಬಳೆ ಈಚೆ ಬರದೇ ಇರೋ ಥರ ಎಲ್ಲ ನೀಟಾಗಿ ಮಾಡಿದ್ದಾರೆ. ನಿಮಗೂ ಇಷ್ಟ ಆದರೆ ಮೀಶೋದಲ್ಲಿ ತರಿಸ್ಕೊಳ್ಳಿ. ಬರೀ 100 ರೂಪಾಯಿಗೆ ಸಿಗುತ್ತೆ. ಕೆಲವು ಸಲ ವೇರಿಯೇಷನ್ ಆಗ್ಬೋದು, ಒಂದು 105, 104 ಇಲ್ಲ 99 ಈ ರೀತಿ. ಒಟ್ಟಲ್ಲಿ 100 ರೂಪಾಯಿಗಂತೂ ಈ ಬಳೆ ಸ್ಟ್ಯಾಂಡ್ ನಿಮ್ಗೆ ಸಿಗುತ್ತೆ. 100 ರೂಪಾಯಿಗೆ ವರ್ತ್ ಅಂತ ಹೇಳ್ಬೋದು. ಖಂಡಿತ ಬೈ ಮಾಡಿ.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.